ಆಡು ಮುಟ್ಟದ ಸೊಪ್ಪಿಲ್ಲ ಅಂತಕ್ಕಂಥದ್ದು ಗಾದೆ, ಅದು ಪಾಸಿಟಿವ್ ಆಗಿ. ಆದರೆ ಯಾವುದೇ ಕ್ಷೇತ್ರವನ್ನ ಮುಟ್ಟದ ಈ ಪೊಳ್ಳು ಭವಿಷ್ಯ ಇಲ್ಲ ಅಂತ.
ಎಲ್ಲದಲ್ಲಿ ಆಡು ಮುಡ್ತಿರೋ ಸೊಪ್ಪಿಲ್ಲ, ಆರ್ಯವರ್ಧನ್ ನೋಡ್ದಿರೋ ಜಾಗಗಳಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಜಾಗನೂ ನಾವು ನೋಡ್ತಾ ಇದ್ವಿ.
ಐಪಿಎಲ್ ಬರುತ್ತಿದ್ದಂತೆ ಟಿವಿ ಮಾಧ್ಯಮಗಳಲ್ಲಿ ಕುಳಿತು ಆ ದಿನದ ಮ್ಯಾಚಿನ ಭವಿಷ್ಯ ನುಡಿಯುತ್ತೇನೆ. ಯಾವ ಪ್ಲೇಯರ್ ಹೇಗೆ ಆಟವಾಡುತ್ತಾರೆ, ಯಾರ ನಂಬರ್ ಅದೃಷ್ಟದಲ್ಲಿದೆ, ಯಾರ ದಿನ ಭವಿಷ್ಯ ಅವತ್ತು ಹಾಳಾಗಿದೆ, ಯಾವ ನಂಬರ್ ಉತ್ತಮ, ಯಾವ ನಂಬರ್ ಕಳಪೆ, ಯಾವ ಗ್ರೌಂಡ್ನಲ್ಲಿ ಯಾವ ಸಮಯದಲ್ಲಿ ಆಟವಾಡಿದರೆ ಯಾವ ರೀತಿ ಮ್ಯಾಚಿನ ರಿಸಲ್ಟ್ ಬರುತ್ತೆ, ಜೆರ್ಸಿಯ ಬಣ್ಣ ಯಾವುದಾಗಿರಬೇಕು, ಜೆರ್ಸಿ ಮೇಲಿನ ನಂಬರ್ ಯಾವುದಾಗಿರಬೇಕು, ಯಾವ ಪ್ಲೇಯರ್ ಯಾವ ಸಮಯದಲ್ಲಿ ಆಟವಾಡಬೇಕು ಎಂಬುದನ್ನೆಲ್ಲ ಲೆಕ್ಕ ಹಾಕಿ ಆ ದಿನದ ಮ್ಯಾಚಿನ ರಿಸಲ್ಟ್ ಅನ್ನ ಹೇಳಲು ನಂಬರ್ ಗುರೂಜಿ ಬಂದೇ ಬಿಡುತ್ತಾರೆ.
ನನ್ನ ಪ್ರಕಾರ ನೀವು ಆರ್ ಸಿ ಬಿಗೆ ಸಪೋರ್ಟ್ ಮಾಡೋರೆಲ್ಲರೂ ಕೂಡ ಮಿನಿಮಮ್ ಆರ್ ಸಿ ಬಿ ಗೆಲ್ಲಬೇಕು ಅಂತ ಗುಂಡಿಗೆ ಮೀಟ್ರು ಮೊಬೈಲ್ ಇದ್ದನು ಶೇರ್ ಮಾಡಿ.
ಈ ಪೊಳ್ಳು ಭವಿಷ್ಯಗಾರರು ಎಷ್ಟರ ಮಟ್ಟಿಗೆ ಜನರ ಮನಸ್ಸನ್ನ ಸೂರೆಗೊಳ್ತಾರೆ ಅಂದ್ರೆ, ಅಲ್ಯಾರೋ ಒಬ್ಬ ಭವಿಷ್ಯಗಾರ ಹೇಳ್ತಾರಂತೆ, ದಿನಪತ್ರಿಕೆಗಳಲ್ಲಿ ಯಾರೋ ಸತ್ತರ ಫೋಟೋ ಬರುತ್ತಲ್ಲ, ಆ ಪೇಪರ್ನ ನಿಮ್ಮ ಮನೆಗೆ ತೆಗೆದುಕೊಂಡು ಹೋಗಬೇಡಿ. ಏನ್ರಿ ದುರಂತ ಇದು? ಹಾಗಾದ್ರೆ ನಮ್ಮ ಮನೆಗೆ ಎಷ್ಟೊಂದು ಪೇಪರ್ಗಳು ಬರ್ತವೆ, ಅದರೊಳಗಡೆ ಸತ್ತಿರೋ ಫೋಟೋಗಳಿರುತ್ತೆ, ಅದನ್ನ ಮನೆಗೆ ತರಬೇಡಿ ಅಂತ ಇತ್ತೀಚಿನ ಪ್ರೆಡಿಕ್ಷನ್ ಇದು. ಅದು ಬಿಡಲಿ, ನಂಬೋರು ಇರೋವರೆಗೂ ನಂಬ್ಸೋರು ಇರ್ತಾರೆ ಅಂತ ಪದೇ ಪದೇ ಹೇಳ್ತಾನೆ ಇರ್ತೀನಿ. ಆದರೆ ಪ್ರತಿ ಏಪ್ರಿಲ್ ಮೇ ಬಂದರೆ ಸಾಕು, ಮಾರ್ಚಿಂದ ಪ್ರಾರಂಭ ಆಗುತ್ತೆ ಯುವ ಜನರ ಮನಸ್ಸು ತುಡಿತ ಮತ್ತು ಹೃದಯ.
ಪ್ರತಿ ಐಪಿಎಲ್ ಮ್ಯಾಚಿನಲ್ಲೂ ಯಾವ ತಂಡ ಗೆಲ್ಲಬಹುದು, ಯಾವ ತಂಡ ಸೋಲಬಹುದು ಅನ್ನೋ ಪ್ರಿಡಿಕ್ಷನ್ ಅನ್ನ ಇವರು ಮಾಡಿಯೇ ಇರುತ್ತಾರೆ.
ಕೇವಲ ಮೂರು ಗಂಟೆ ನಡೆಯುವಂತಹ ಈ ಕ್ರಿಕೆಟ್ನ ಯಾವುದೇ ಆಟದ ನಿರ್ಧಾರವನ್ನು ಮಾಡೋಕ್ಕೆ, ಭವಿಷ್ಯ ಹೇಳೋಕ್ಕೆ ನಿಮ್ಮಲ್ಲಿ ಯೋಗ್ಯತೆ ಇಲ್ಲ. ಆದರೆ ಇಡೀ ಸಮಾಜದ ಜನರ ಭವಿಷ್ಯವನ್ನು ನೀವು ಹೇಗೆ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ? ಅದಿರಲಿ, ನಿಮ್ಮ ಭವಿಷ್ಯ ನಿಮ್ಮ ಕೈಲಿದೆಯಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ.
ಇವರು ಹೇಳಿದ ಹಾಗೆಯೇ ಎಷ್ಟು ತಂಡಗಳು ಗೆಲುವು ಸಾಧಿಸಿದವು ಎಂಬುದನ್ನ ಹೇಳುವುದು ತುಂಬಾ ಕಷ್ಟ.
ಇಲ್ಲಿ ನನ್ನ ಟೀಮ್ ಬಂದು ಕೆ ಕೆಗೆ ತುಂಬಾ ಸಪೋರ್ಟ್ ಮಾಡ್ತಾನೆ.
ನೀವು ಡೆಲ್ಲಿ ಕ್ಯಾಪಿಟಲ್ಸಾ?
ನೋಡೋಣ, ಕಾದ್ ನೋಡೋಣ.
ನೋಡೋಣ, ಗುರುಜಿ ಅವ್ರು ಡೆಲ್ಲಿ ಕ್ಯಾಪಿಟಲ್ಸ್, ನಾವಿಬ್ರು ಲಕ್ನೋ. ನೋಡೋಣ ಯಾರು ವಿನ್ ಆಗ್ತಾರೆ ಅಂತ. ಯಾರು ಯಾರು ಚೆನ್ನಾಗಿ ಆಡ್ಬೋದು ಗುರುಜಿ? ನೀವ್ ಯಾರಕ್ ನೀವು ಸಪೋರ್ಟ್ ಮಾಡ್ತೀರಾ? ಕೆ ಕೆ ಆರ್ ಅಲ್ವಾ ನೀವು?
ನನ್ನ ಪ್ರಕಾರ ಇನ್ನೂರು ಬರ್ಬೋದು ಸ್ಕೋರು.
ಹ್ಮ್
ಇನ್ನೂರು ಬಂದ್ರು ಕೂಡ ನಾನು ಕೆ ಕೆ ಆರ್ಗೆ ಮಾಡೋದು. ಇವ್ರು ಇನ್ನೂರು ಹೊಡೆದ್ರು ಕೂಡ ನಾನು ಅವ್ರಿಗೆ ಮಾಡೋದು.
ಕೆ ಕೆ ಆರ್ ಓಕೆ, ನನಗೆ ನನಗೆ
ನನ್ನ ಓಪು ಹಂಡ್ರೆಡ್ ಪರ್ಸೆಂಟ್. ನಾನು ಯಾವ ಟೀಮಿಗೂ ಇವಾಗ ಏನು ಸಪೋರ್ಟ್ ಇಲ್ಲ. ಪ್ರತಿ ಮ್ಯಾಚ್ಗೂ ನಾನು ಪ್ರತಿ ದಿವಸ ಮ್ಯಾಚಿಗೂ ಸಪೋರ್ಟ್ ಮಾಡೋದು ನನ್ನ ಧರ್ಮ. ಇವತ್ತಿನ ಲೆಕ್ಕಾಚಾರದಲ್ಲಿ ನಾನು ಚೆನ್ನೈಗೆ ತುಂಬ ಸಪೋರ್ಟ್.
ಇತ್ತೀಚೆಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಅತಿ ಹೆಚ್ಚು ಟ್ರೋಲ್ ಆಗುತ್ತಿರುವಂತಹ ಈ ಗುರೂಜಿ ಸಂಖ್ಯಾಶಾಸ್ತ್ರವನ್ನ ಎದುರು ಇಟ್ಟುಕೊಂಡು ಜನರಿಗೆ ಯಾಮಾರಿಸುತ್ತಾರೆ, ಮೋಸ ಮಾಡುತ್ತಾರೆ, ಸುಳ್ಳು ಹೇಳುತ್ತಾರೆ ಅಂತ ಸಾಕಷ್ಟು ಜನ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ದಾರೆ.
ನೀವು ಒಂದಿಷ್ಟು ಕಿಂಚಿತ್ತು ಕೂಡ ಯೋಚನೆ ವಿವೇಚನೆ ಇಲ್ವಾ? ನಾನು ಹೇಳ್ತಾರ ಸುಳ್ಳು, ನಾನು ಇದು ಮಾಡಬಾರ್ದು ಅಂತ ಅನ್ಸೋದೇ ಇಲ್ವಾ ನಿಮ್ಮ ನಿಮ್ಮ ಮನಸ್ಸಿಗೆ? ಯುವ ಮನಸ್ಸುಗಳೇ, ಇಂತಹ ಪೊಳ್ಳು ಭವಿಷ್ಯಗಾರರ ಮಾತಿಗೆ ನೀವು ಮನ್ನಣೆ ಕೊಟ್ರೆ, ಆ ಥರ ಅವ್ರ ಹಿಂದೆ ನೀವು ಬಿದ್ದರೆ ಜೀವನ ಪರ್ಯಂತ ನಿಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ಬೇಕಾಗತ್ತೆ. ಪ್ರತಿ ವರ್ಷ ಈ ಕ್ರಿಕೆಟ್ ಬಂದರೆ ಸಾಕು, ಎಲ್ಲೆಲ್ಲಿದ್ದಂತಹ ಭವಿಷ್ಯಗಾರರು ಬೆಡ್ಡಿಂಗ್ ಕಟ್ಟೋದು, ಪ್ರಿಡಿಕ್ಷನ್ ಹೇಳ್ತೀನಿ ಅನ್ನೋದು, ಇನ್ನೇನೋ ಪ್ರೆಡಿಕ್ಟ್ ಮಾಡ್ತೀನಿ ಅಂತ ಹೇಳೋದು, ಹೀಗೆ ಜನರ ಯುವ ಜನರ ಮನಸ್ಸನ್ನು ಸೋಲಿಸ್ತಾ ಇದ್ದೀರಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ಯುವ ಮನಸ್ಸುಗಳೇ, ಜೀವ ನಮಗೆ ಆ ದೇವರು ಕೊಟ್ಟಿದ್ದಾನೆ. ಈ ಜೀವ ಯಾವಾಗಾದ್ರೂ ಹೋಗ್ಬೋದು, ನಮಗೆ ಗೊತ್ತಾಗಲ್ಲ, ಅದು ನಮ್ಮ ಕೈಲಿಲ್ಲ. ಆದರೆ ಜೀವನ ಇದೆಯಲ್ಲ, ಅದನ್ನು ಹೇಗೆ ಬೇಕಾದ್ರೂ ರೂಪಿಸ್ಕೋಬೋದು, ಹೇಗೆ ಬೇಕಾದ್ರೂ ಬದಲಾವಣೆ ಮಾಡ್ಕೋಬೋದು. ಹಾಗೆ ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಇಂತಹ ನಿಮ್ಮ ಜೀವನವಂತ ಇನ್ ನಿಮ್ಮ ಜೀವನವನ್ನ ಇಂಥವರ ಕೈಗೆ ಕೊಟ್ಟು, ಬೆಡ್ಡಿಂಗ್ ಕೈಗೆ ಕೊಟ್ಟು ಲೈಫ್ ಲಾಂಗ್ ಹಾಳು ಮಾಡ್ಕೋಬೇಡಿ. Take care. ಮಾನ್ಯ ಭವಿಷ್ಯಗಾರರೇ, ಇಂತಹ ನಾನಂದ್ರೆ ನಂಬರ್ರು, ನಾನು ಹೇಳಿದ್ದೇ ಸತ್ಯ, ನಾನು ಹೇಳಿದ್ದೇ ವೇದವಾಕ್ಯ ಅನ್ನೋದಾದ್ರೆ ಒಂದು ದೇವಸ್ಥಾನ ಕಟ್ಕೊಂಡು ದೇವ್ರ ಮನೇಲಿ ಕುತ್ಕೊಂಡ್ಬಿಡ್ರಿ, ಎಲ್ಲರೂ ಬಂದು ನಿಮ್ಮ ಹತ್ರ ಹೇಳ್ತಾರೆ. ಅವ್ರ ಭವಿಷ್ಯ ಅವ್ರ ಕೈಲಿಲ್ಲ. ಏ ಪೊಳ್ಳು ಭವಿಷ್ಯಗಾರರೇ, ಏ ಸಂಖ್ಯಾಶಾಸ್ತ್ರರೇ, ನಿಗದಿಯಾಗಿ ಆಗ್ಬೋದು ಆಗ್ದಲೇ ಇರ್ಬೋದು ಅಂತ ಹೇಳ್ಬೇಡಿ. ಇದೇ ಆಗತ್ತೆ ಅಂತ ನೀವೇ ಯೋಚನೆ ಮಾಡಿ. ನೀವು ಇಷ್ಟೆಲ್ಲ ಪ್ರಿಡಿಕ್ಷನ್ ಮಾಡಿದಿರಲ್ಲ, ಎಷ್ಟು ಪರ್ಸೆಂಟ್ ನಿಮ್ಮ ವೇದವಾಕ್ಯ, ನಿಮ್ಮ ಮಾತು ಸತ್ಯ ಆಗಿದೆ ಅನ್ನೋದ್ರ ಬಗ್ಗೆ ಈ ಪುಳ್ಳು ಭವಿಷ್ಯ ಹೇಳುವಂತಹ ಕ್ರಿಮಿನಲ್ಗಳಿಗೆ ನನ್ನ ನೇರ ನೇರ ಪ್ರಶ್ನೆ. ಕೇವಲ ಮೂರು ಗಂಟೆ ನಡೆಯುವಂಥ ಈ ಕ್ರಿಕೆಟ್ ಅಥವಾ I P L ಯಾವುದೇ ಕ್ರಿಕೆಟ್ಗಳಾಗಲಿ, ಅದರ ಭವಿಷ್ಯವನ್ನೇ ನೀವು ಸರಿಯಾಗಿ ಹೇಳಕ್ ಸಾಧ್ಯ ಆಗಿಲ್ಲ. ಕಾಕತಾಳೀಯ ಅನ್ನಂಗೆ ಅದ್ಯಾವುದೋ ಆಯ್ತು ಇದ್ಯಾವುದೋ ಆಯ್ತು, ನಾನು ಹೇಳಿದೆ ನಾನು ಹೇಳಿದ್ದೇ ಆಯ್ತು ಅಂತ ಹೇಳಿ ಜನರನ್ನು ನಂಬಿಸ್ತಾರಲ್ಲ, ಇದೊಂದು ದೊಡ್ಡ ಅಫೆನ್ಸ್.
ಯಾರ್ರೀ ನಿಮ್ಗೆ ಈ ಅಧಿಕಾರ ಕೊಟ್ಟಿದ್ದು?
ಅಷ್ಟಕ್ಕೂ ಇವರು ಹೇಳುವ ಎಲ್ಲ ಸಂಗತಿಗಳು ಹಾಗೇ ನಡೆಯುತ್ತಾ? ಸ್ಟೇಡಿಯಂನಲ್ಲಿ ಆಟವಾಡುತ್ತಿದ್ದ ಆಟಗಾರರಿಗೆ ಎಷ್ಟೋ ಬಾರಿ ಸ್ಪರ್ಧೆ ಏನಾಗುತ್ತದೆ ಎಂದು ತಿಳಿದಿರುವುದಿಲ್ಲ. ಆದರೂ ಈ ವ್ಯಕ್ತಿ ತನಗೆ ಎಲ್ಲಾ ತಿಳಿದಿದೆ ಎಂದು ಸ್ಪರ್ಧೆಯನ್ನ ಪ್ರಿಡಿಕ್ಟ್ ಮಾಡುತ್ತಾರೆ. ಪ್ರಿಡಿಕ್ಟ್ ಮಾಡುವುದು ಯಾವುದೇ ಆಟದ ಅಂದಾಜಿನಿಂದಲ್ಲ, ಸಂಖ್ಯಾಶಾಸ್ತ್ರದಿಂದ, ಸಮಯದಿಂದ, ಜಾತಕದಿಂದ.
ಆತ್ಮೀಯ ಮನಸ್ಸುಗಳೇ, ಪೊಳ್ಳು ಭವಿಷ್ಯ ಹೇಳೋರು ಒಬ್ಬರೋ ಇಬ್ಬರು ಆದರೆ ಅವರ ಮಾತಿಗೆ ಮನ್ನಣೆ ಕೊಟ್ಟು ದಾಸ್ಯದ ಸಂಕೋಲೆಯಲ್ಲಿ ಸಿಗಾಕೊಳ್ಳೋ ಸಾವಿರಾರು ಮಂದಿ. ಯೋಚನೆ ಮಾಡಿ ನೋಡಿ, ಸತ್ಯ ಅನ್ನೋದು ಹೇಗಿರುತ್ತೆ. ಹಾಲು ಮನೆ ಬಾಗಿಲಿಗೆ ಬರುತ್ತೀರಿ, ಹಾಲನ್ನು ಕುಡಿಯೋಕೆ ಹಿಂದೆ ಮುಂದೆ ಯೋಚನೆ ಮಾಡ್ತೀವಿ. ಆದರೆ ಆಲ್ಕೋಹಾಲ್ ಇರತ್ತಕ್ಕೆ ನಾವು ಹುಡಿಕೊಂಡು ಹೋಗ್ತೀವಿ. ಇದು ನಮ್ಮ ಸಂಸ್ಕೃತಿನ. ಹಾಗೆ ಸತ್ಯ ಹೇಳೋರು ನಿಮ್ಮ ತಂದೆ ತಾಯಿಗಳು ನಿಮ್ಮ ಮನೆಯಲ್ಲೇ ಇರ್ತಾರೆ, ನಿಮ್ಮ ತಿದ್ದೋರು ಇಡೀ ಕುಟುಂಬ ನಿಮ್ಮ ಮನೆ ಒಳಗಡೆ ಇದೆ, ಅದ್ರ ಬಗ್ಗೆ ಮಾನ್ಯತೆ ಕೊಡಲ್ಲ. ಇಂಥವರ ಮಾತಿಗೆ ಬಲಿಯಾಗಿ ಜೀವನವನ್ನೇ ಹಾಳು ಮಾಡ್ಕೋತಿರಲ್ಲ, ಅಂತ ಆಲ್ಕೋಹಾಲ್ನಂತೆ ಇರುವಂತ ಈ ಪೊಳ್ಳು ಭವಿಷ್ಯಗಾರರ ಮಾತಿಗೆ ನೀವು ಬಲಿಯಾಗಬೇಕಾ? ಬೇಡ. ಮನೆಯಲ್ಲಿ ಅಮೃತದಂತಹ ಮನಸ್ಸುಗಳಿವೆ, ಅವರ ಬಗ್ಗೆ ಅವರ ಮಾತುಗಳನ್ನು ಕೇಳಿ ಸುಸಂಸ್ಕೃತರಾಗೋಣ. ಇಂಥವರ ಆಲ್ಕೋಹಾಲ್ನಂತಹ ಕ್ರಿಮಿನಲ್ ಮನಸ್ಸುಗಳ ಮಾತಿಗೆ ಬಲಿಯಾಗಿ ಬೆಡ್ಡಿಂಗ್ ಕಟ್ಟಿ ಜೀವನ ಪೂರ್ತಿ ಹಾಳು ಮಾಡ್ಕೋಬೇಡಿ. Humble request.
ವೈಜ್ಞಾನಿಕ ಚಿಂತನೆಯನ್ನು ಪಸರಿಸುತ್ತಿರುವ ಡಾಕ್ಟರ್ ಹುಲಿಕಲ್ ನಟರಾಜು ಅವರ ನೇತೃತ್ವದ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ಗೆ ತಾವು ಕೂಡ ಸದಸ್ಯರಾಗುವ ಮೂಲಕ ನಮ್ಮ ಕೆಲಸಗಳಲ್ಲಿ ಜೊತೆಯಾಗಿ ಈ ಮೇಲ್ಕಂಡ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ಅಥವಾ ಈ ಮೊಬೈಲ್ ಸಂಖ್ಯೆಗೆ ಶುಲ್ಕ ಇನ್ನೂರ ಅರವತ್ತು ರೂಪಾಯಿಗಳನ್ನು ಪಾವತಿಸಿ ಹಾಗೂ ಈ ಸಂಖ್ಯೆಗೆ ನಿಮ್ಮ ಭಾವಚಿತ್ರ, ಹುಟ್ಟಿದ ದಿನ, ನಿಮ್ಮ ಮನೆಯ ವಿಳಾಸ ಹಾಗೂ ಇಮೇಲ್ ಐಡಿಯನ್ನು ಕಳಿಸುವ ಮೂಲಕ ಆಜೀವ ಸದಸ್ಯರಾಗಿ ನಿಮ್ಮ ಸ್ನೇಹಿತರು ಹಾಗೂ ಆತ್ಮೀಯರಿಗೂ ತಿಳಿಸಿ. ಸಂಸ್ಥೆಯ ಕಡೆಯಿಂದ ನಿಮಗೆ ಐಡಿ ಕಾರ್ಡ್ ಅನ್ನು ತಲುಪಿಸಲಾಗುವುದು. ಸಂಸ್ಥೆಯಲ್ಲಿ ಪ್ರಕಟವಾಗುವ ಪತ್ರಿಕೆಗಳು ನಿಮ್ಮ ಮನೆಗೆ ತಲುಪುತ್ತದೆ. ಸಂಸ್ಥೆಯ ಪ್ರತಿಯೊಂದು ನಡೆಯಲು ನೀವು ಜೊತೆಯಾಗುತ್ತೀರಿ. ವಿಜ್ಞಾನದೆಡೆಗೆ ನಮ್ಮ ನಡಿಗೆ. ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.